Hello friends, welcome to sbhorti YouTube channel. ಸ್ನೇಹಿತರೆ, ನಿಮಗೆ ಇವತ್ತು ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ನ ಯಾವ ರೀತಿ ಪ್ರಿಂಟ್ ಮಾಡಬೇಕು ಆನ್ಲೈನಲ್ಲಿ ಅಂತ ಹೇಳಿಕೊಡುತ್ತಿದ್ದೇನೆ. ಫ್ರೆಂಡ್ಸ್ ನೋಡಿ, ಸಿಂಪಲ್ಲಾಗಿ ನಿಮ್ಮ ಮೊಬೈಲ್ ಫೋನಲ್ಲಿ ಆಗಲಿ ಅಥವಾ ಗೂಗಲ್ ಕ್ರೋಮಲ್ಲಾಗಲಿ ಇಲ್ಲಿ ಕ್ಲಿಕ್ ಮಾಡಿ, ಗೂಗಲ್ ಸರ್ಚಲ್ಲಿ ಇಲ್ಲಿ ಈ ಜನ್ಮ ಅಂತ ಟೈಪ್ ಮಾಡಿ, JNMA ಈ ಜನ್ಮ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ರಿಸಲ್ಟ್ ಶೋ ಆಗುತ್ತೆ. ಇಲ್ಲಿದೆ ನೋಡಿ ಸ್ನೇಹಿತರೆ, ಈ ಜನ್ಮ ಅಂತ ಈ ರೀತಿ ರಿಸಲ್ಟ್ ಶೋ ಆಗುತ್ತೆ ನಿಮ್ಮ ಕಣ್ಣು ಮುಂದೆ. ಈ ಜನ್ಮ ಇದ್ರ ಮೇಲೆ ಸಿಂಪಲ್ಲಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೋಡ್ಬೋದು, ಇಲ್ಲಿ ಈ ರೀತಿಯಾದಂಥ ಒಂದು ವಿಂಡೋ ಓಪನ್ ಆಗುತ್ತೆ. ಈ ಜನ್ಮ ಅಂತ ಇದು ಸರ್ಕಾರಿ ವೆಬ್ಸೈಟು. ಇದರಲ್ಲಿ ಯಾವುದೇ ರೀತಿ ನೀವು ಫೀಸ್ ಪೇ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ರೀತಿ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ ಸ್ನೇಹಿತರೆ. ಈ ವೆಬ್ಸೈಟ್ ಓಪನ್ ಆದಾಗ ಇಲ್ಲಿ ನೀವು ಯಾವ ರೀತಿ ನಿಮ್ಮ ಬರ್ತ್ ಸರ್ಟಿಫಿಕೇಟ್ನ ಇಲ್ಲಿ ಮತ್ತು ಡೆತ್ ಸರ್ಟಿಫಿಕೇಟ್ ಎರಡೂ ಸಿಗ್ತವೆ, ಬರ್ತು ಮತ್ತು ಡೆತ್ ಸರ್ಟಿಫಿಕೇಟು. ಈ ಸರ್ಟಿಫಿಕೇಟ್ನ ಇಲ್ಲಿ ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ಆನ್ಲೈನಲ್ಲಿ ಅಂತ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಹೇಳುತ್ತಿದ್ದೇನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಶುರು ಮಾಡುವ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್. ನಾನು ಇವಾಗ ಇನ್ನೊಂದು ನಮ್ಮದು ಸೆಕೆಂಡ್ ಯೂಟ್ಯೂಬ್ ಚಾನಲ್ನ ನಾವು ಪ್ರಾರಂಭ ಮಾಡಿದ್ದೇವೆ ಸ್ನೇಹಿತರೆ. ಆ ಯೂಟ್ಯೂಬ್ ಚಾನಲ್ ಹೆಸರು ಇಲ್ಲಿದೆ ನೋಡಿ ಸ್ನೇಹಿತರೆ, ಕನ್ನಡ ಎಕ್ಸ್ಪರ್ಟ್ ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ, ಕನ್ನಡ ಎಕ್ಸ್ಪರ್ಟ್ ಅಂತ. ಕನ್ನಡ ಎಕ್ಸ್ಪರ್ಟ್ ಈ ಒಂದು ಯೂಟ್ಯೂಬ್ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಈ sbhorti YouTube ಚಾನಲಲ್ಲಿ ಪ್ರತಿದಿನಕ್ಕೆ 2 ವಿಡಿಯೋಗಳು ಮಾತ್ರ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ. ಮತ್ತು ಹೆಚ್ಚು ವಿಡಿಯೋಗಳನ್ನು ನಾನು ಮಾಡುವಾಗ ಉಳಿದಿರುವ ವಿಡಿಯೋಗಳನ್ನು ಈ ಒಂದು ಕನ್ನಡ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡುತ್ತೇನೆ. ಅದು ಕೂಡ ನನ್ನದೇ ಸೆಕೆಂಡ್ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ. ಈ ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ ಕೂಡ ನಿಮಗೆ ನನ್ನ ವಿಡಿಯೋ ಕೆಳಗಡೆ ಕೊಟ್ಟಿರುತ್ತೇನೆ. ಕನ್ನಡ ಎಕ್ಸ್ಪರ್ಟ್ ಈ ಯೂಟ್ಯೂಬ್ ಚಾನಲ್ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತುಂಬ ಸಲ ಹೇಳಿದ್ದೇನೆ, ಆದರೂ ಕೂಡ ಭಾಳ ಕಡಿಮೆ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆದಂಥ ಮ್ಯಾಟರ್ಗಳನ್ನು ಅಪ್ಲೋಡ್ ಮಾಡುತ್ತೇನೆ, ಅಷ್ಟೇ ಇಂಪಾರ್ಟೆಂಟ್ ಆದಂಥ ವಿಡಿಯೋಗಳನ್ನು ಕನ್ನಡ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್ ಬನ್ನಿ, ನಿಮ್ಮಿಷ್ಟ, ಯಾಕಂದರೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕ್ ಕೊಟ್ಟಿದ್ದೇನೆ, ಅದು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೆಯದು. ಯಾಕಂದರೆ ಕೆಲವೊಂದು ವಿಡಿಯೋಗಳನ್ನು ಅದರಲ್ಲೂ ಕೂಡ ನಾನು ಅಪ್ಲೋಡ್ ಮಾಡುತ್ತಿದ್ದೇನೆ. ಫ್ರೆಂಡ್ಸ್ ಬನ್ನಿ, ಇವಾಗ ನೋಡೋಣ ನಿಮಗೆ ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ನ ಯಾವ ರೀತಿ ಪ್ರಿಂಟ್ ತೆಗಿಬೇಕಂತ ಹೇಳಿಕೊಡುತ್ತಿದ್ದೇನೆ. ಇವಾಗ ಸಿಂಪಲ್ಲಾಗಿ ಸ್ನೇಹಿತರೆ, ನಿಮ್ಗೆ ಹೇಳಿದ್ನಲ್ಲ, ಈ ಜನ್ಮ ಅಂತ ಟೈಪ್ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಯಾವ ಪ್ಲೇಸಲ್ಲಿ ಹುಡುಕಾಡಿದ್ರೂ ನಿಮಗೆ ಬರ್ತ್ ಸರ್ಟಿಫಿಕೇಟು ಮತ್ತು ಡೆತ್ ಸರ್ಟಿಫಿಕೇಟ್ ತೆಗೆಯೋಕ್ಕೆ ಆಪ್ಷನ್ ಸಿಗುವುದಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ಏನು ಮಾಡಬೇಕಂದ್ರೆ, ಇಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ ನಿಮಗೆ, ನೋಡ್ಬೋದು ಸ್ನೇಹಿತರೆ. ಇಲ್ಲಿ ರಿಜಿಸ್ಟರ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆ. ಮತ್ತು ಇಲ್ಲಿ ಬರ್ತ್ ಆ್ಯಂಡ್ ಡೆತ್ ವೆರಿಫಿಕೇಷನ್ ಅಂತ ಸೆಕೆಂಡ್ ಆಪ್ಷನ್ ಕಾಣ್ತಾ ಇದೆ ನೋಡಿ. ಇಲ್ಲಿ ನಿಮಗೆ ಕ್ಲಿಯರಾಗಿ ತೋರಿಸಿಕೊಡುತ್ತಿದ್ದೇನೆ ಸ್ನೇಹಿತರೆ. ಇಲ್ಲಿ ಬರ್ತ್ ಆ್ಯಂಡ್ ಅಥವಾ death CERTIFICATE ಅಂತ ಕಾಣ್ತಾ ಇದೆ. ಇದ್ರ ಮೇಲೆ ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ. ಮತ್ತು ವಿಡಿಯೋನ ಸ್ವಲ್ಪ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ, ಆವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತದೆ, ಇಲ್ಲಾಂದರೆ ಅರ್ಥ ಆಗೋಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ವಿಂಡೋ ಓಪನ್ ಆದಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಸಿಂಪಲ್ ಆಗಿ ಡೈರೆಕ್ಟಾಗಿ ಏನು ಮಾಡ್ತಾರೆ, ಇಲ್ಲಿ ಬರ್ತು ಮತ್ತು ಇಲ್ಲಿ death CERTIFICATE ಕಾಣ್ತಾ ಇದ್ದಾವೆ ಅಂತ ಇಲ್ಲಿ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡೋಕ್ಕೆ ಹೋಗ್ತಾರೆ. ಮತ್ತು ಇಲ್ಲಿ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡ್ತಾರೆ. ಇಲ್ಲಿ ಈ ಒಂದು ಕ್ಯಾಪ್ಚರ್ ಕೋಡ್ನ ಇಲ್ಲಿ ಕೆಳಗಡೆ ಬಾಕ್ಸಲ್ಲಿ ಎಂಟ್ರಿ ಮಾಡಿದ್ರೆ ಇಲ್ಲಿ ಸರ್ಚ್ ಅಂತ ಕೊಟ್ಟಾಗ ಡಾಟಾ not found ಅಂತ ಬರುತ್ತೆ. ಇಲ್ಲಿ ಟೋಟಲ್ ಆಗಿ ಸ್ನೇಹಿತರೆ ಹೇಳ್ತಾ ಇದ್ದೀನಿ ನಿಮಗೆ, ದಯವಿಟ್ಟು ಇಲ್ಲಿ ಯಾರೂ ಸರ್ಚ್ ಮಾಡೋಕ್ಕೆ ಹೋಗಬೇಡಿ. ಇಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯಾದಂಥ ನಿಮ್ಮ birth certificate ಆಗಲಿ death CERTIFICATE ಆಗಲಿ ಈ ಒಂದು ಬಾಕ್ಸಲ್ಲಿ ಓಪನ್ ಆಗಲ್ಲ. ಇಲ್ಲೇ ಇರೋದು ಸ್ನೇಹಿತರೆ ಸೀಕ್ರೆಟು. ಮತ್ತು ಎಲ್ಲಿ ಓಪನ್ ಆಗುತ್ತೆ ಅಂತ ಕೇಳಿ ನಾನು ಹೇಳಿಕೊಡುತ್ತೇನೆ ಸ್ನೇಹಿತರೆ. ಅದಕ್ಕೆ ನಾನು ಹೇಳೋದು ಇಂಪಾರ್ಟೆಂಟ್ ಆದಂಥ ವಿಡಿಯೋಗಳು ನಿಮಗೆ ನಾನು ಕನ್ನಡ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲಲ್ಲೂ ಅಪ್ಲೋಡ್ ಮಾಡುತ್ತೇನೆ. ಅದಕ್ಕೆ ಈ ವಿಡಿಯೋ ಕೆಳಗಡೆ ಅದರ ಲಿಂಕ್ ಇದೆ, ದಯವಿಟ್ಟು ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಸಿಂಪಲ್ ಆಗಿ ನಿಮಗೆ ಡೆತ್ ಮತ್ತು ಬರ್ತ್ ಸರ್ಟಿಫಿಕೇಟ್ನ ಪ್ರಿಂಟ್ ತೆಗಿಬೇಕಂದ್ರೆ ಇಲ್ಲಿ ಕೆಳಗಡೆ ನಿಮಗೆ ಒಂದು ಬಾಕ್ಸ್ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇಲ್ಲೇ ಇರೋದು ಇಂಪಾರ್ಟೆಂಟು. ಇಲ್ಲಿ ಒಂದು ಬಾಕ್ಸ್ ಕಾಣ್ತಾ ಇದೆ ನಿಮಗೆ ನೋಡ್ಬೋದು. ಈ ಒಂದು ಬಾಕ್ಸ್ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ click here to search ULB data registration data before 1/7/2018 ಅಂತ ಬರ್ತಾ ಇದೆ. ಇದರ ಅರ್ಥ ಏನಂದರೆ 1/7/2018ಕ್ಕಿಂತ ಮುಂಚೆ ಯಾರಾದರೂ ಡೆತ್ ಆಗಿದ್ದರೆ ಅಥವಾ ಯಾರಾದರೂ ಬರ್ತ್ ಆಗಿದ್ದರೆ ಅವರ ಡಾಟಾ ಸಿಗುವುದು ನಿಮಗೆ ಈ ಒಂದು ಬಾಕ್ಸಲ್ಲಿ ಕ್ಲಿಕ್ ಮಾಡಬೇಕು. 2018ಕ್ಕಿಂತ ನಂತರ ಏನಾದರೂ ಅವರು ಬರ್ತ್ ಆಗಿದ್ದರೆ ಮತ್ತು ಅವರು ಏನಾದರೂ ಡೆತ್ ಆಗಿದ್ದರೆ 2018 7/1 ನಂತರ ಅವ್ರು ಏನಾದರೂ ಬರ್ತ್ ಆಗಿದ್ದರೆ ನೀವು ಡೈರೆಕ್ಟಾಗಿ ಈ ಒಂದು ಮೇಲೆ ಕಾಣುವಂಥ ಈ ಒಂದು ಬಾಕ್ಸಲ್ಲಿ ಅವರ ಡೇಟ್ ಆಫ್ ಬರ್ತ್ನ ಎಂಟ್ರಿ ಮಾಡಿ ಮತ್ತು ಅವರ ರಿಜಿಸ್ಟರ್ ನಂಬರ್ನ ಎಂಟ್ರಿ ಮಾಡಿ ನೀವು ಇಲ್ಲಿ ಸರ್ಚ್ ಅಂತ ಕೊಟ್ಟಾಗ ಇಲ್ಲಿ ನಿಮಗೆ ಶೋ ಆಗುತ್ತೆ. ಯಾವಾಗ ಇಲ್ಲಿದೆ ನೋಡಿ, 1/7/2018ಕ್ಕಿಂತ ನಂತರ ಅವರು ಬರ್ತ್ ಆಗಿದ್ದರೆ ಅಥವಾ ಡೆತ್ ಆಗಿದ್ದರೆ, ಇನ್ ಕೇಸ್ ಇದಕ್ಕಿಂತ ಮುಂಚೆನೇ ಅವರು ಬರ್ತ್ ಆಗಿದ್ದರೆ ಮತ್ತು ಡೆತ್ ಆಗಿದ್ದರೆ ಅವರ ಡಾಟಾ ನಿಮಗೆ ಈ ಒಂದು ಬಾಕ್ಸಲ್ಲಿ ಸಿಗೋದಿಲ್ಲ. ಸೊ ಸ್ನೇಹಿತರೆ, ನೀವು ಏನು ಮಾಡ್ಬೇಕಂದ್ರೆ ಇಲ್ಲಿ ಕೆಳಗಡೆ ಕಾಣುವಂಥ ಬಾಕ್ಸ್ ಇದೆ ನೋಡಿ, ಇಲ್ಲಿ ಈ ಬಾಕ್ಸು ಕೆಳಗಡೆ ಕಾಣುವಂಥ click here search ULB data registration date ಅಂತ ಬರ್ತಾ ಇದೆ. ಈ ಬಾಕ್ಸಲ್ಲಿ ಈ ಒಂದು ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೆಡ್ ಇದೆ ನೋಡಿ ಕ್ಲಿಕ್ here ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಫ್ರೆಂಡ್ಸ್ ನೋಡ್ಬೋದು ಇಲ್ಲಿ ನಿಮಗೆ, ನಾನು ಇದ್ರ ಮೇಲೆ ಕ್ಲಿಕ್ ಮಾಡುತ್ತಿದ್ದೇನೆ. ಇವಾಗ ಕ್ಲಿಕ್ ಮಾಡಿ ನಿಮಗೆ ಲೈವ್ ಆಗಿ ಉಚಿತವಾಗಿ ಬರ್ತ್ ಮತ್ತು ಡೆತ್ ಸರ್ಟಿಫಿಕೇಟ್ನ ಯಾವ ರೀತಿ ತೆಗೆಯೋದಂತ ಇದರಲ್ಲಿ ಲೈವ್ ಆಗಿ birth certificate ಓಪನ್ ಮಾಡಿ ನಿಮಗೆ ತೋರಿಸಿಕೊಡುತ್ತೇನೆ. ನೋಡಿ, ಇವಾಗ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲೂ ಕೂಡ ವಿಂಡೋ ಓಪನ್ ಆಗೋವರೆಗೆ ಸ್ವಲ್ಪ ವೇಟ್ ಮಾಡೋಣ. ಇಲ್ಲಿ ಹೊಸ ವಿಂಡೋ ಓಪನ್ ಆಗುತ್ತೆ ನಿಮಗೆ. ಸ್ವಲ್ಪ ಲೋಡ್ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿ, ಅದಕ್ಕೆ ಹೇಳೋದು ನಾನು ಪದೇ ಪದೇ ಹೇಳ್ತಾ ಇದ್ದೇನೆ, ನಿಮಗೆ ಡಿಸ್ಟರ್ಬ್ ಕೂಡ ಆಗ್ತಾ ಇರ್ಬೋದು. ದಯವಿಟ್ಟು ಕನ್ನಡ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್ ಇದೆ, ಅದು ಕೂಡ ನನ್ನದೇ ಚಾನಲ್ಲು, ಅದು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ ಫ್ರೆಂಡ್ಸ್, ಅದರ ಲಿಂಕ್ ಕೂಡ ವಿಡಿಯೋ ಕೆಳಗಡೆ ಇದೆ. ಫ್ರೆಂಡ್ಸ್, ಇವಾಗ ಸಿಂಪಲಾಗಿ ಇಲ್ಲಿ ನೋಡಿ, ನಿಮಗೆ ಒಂದು ಮತ್ತೆ ಬರ್ತ್ ಡೆತ್ ಸರ್ಚ್ ಅಂತ ಬರುತ್ತೆ. ಇಲ್ಲಿ ಯಾವುದೇ ರೀತಿ ದುಡ್ಡು ಪೇ ಮಾಡುವಂಥ ಅವಶ್ಯಕತೆ ಇಲ್ಲ. ಇವಾಗ ಸಿಂಪಲ್ ಆಗಿ ಇಲ್ಲಿ ನಿಮಗೆ ಡಿಸ್ಟಿಕ್ ಅಂತ ಕಾಣ್ತಾ ಇದೆ ನೋಡಿ. ಈ ಡಿಸ್ಟಿಕಲ್ಲಿ ನಿಮ್ಮ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಯಾರು ಯಾವ ಡಿಸ್ಟಿಕಲ್ಲಿ ಬರ್ತ್ ಆಗಿದ್ದಾರೆ. ಇಲ್ಲಿ ನಾನು ಇವಾಗ ಬರ್ತ್ ಮೇಲೆ ಕ್ಲಿಕ್ ಮಾಡಿ ಬರ್ತ್ ಸರ್ಟಿಫಿಕೇಟ್ನ ಡೌನ್ಲೋಡ್ ಮಾಡಿ ತೋರಿಸ್ತಾ ಇದ್ದೇನೆ. ಇನ್ ಕೇಸ್ ನಿಮಗೆ death certificate ಸರ್ಚ್ ಮಾಡೋದಿದ್ರೆ ಇಲ್ಲಿ ಡೆತ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇವಾಗ ನಾನು birth certificate ಮೇಲೆ ಕ್ಲಿಕ್ ಮಾಡಿ ಅವರು ಯಾವ ಜಿಲ್ಲೆಯಲ್ಲಿ ಜನ್ಮ ನೀಡಿದ್ದಾರೆ, ಅವರ ಜನನ ಆಗಿದೆ, ಅದನ್ನು ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಟೌನ್ ಅಂತ ಕೇಳುತ್ತೆ, ತಾಲೂಕುಗಳು ಬರ್ತವೆ. ಅವರು ಮತ್ತೆ ಯಾವ ತಾಲೂಕಿನಲ್ಲಿ ಜನ್ಮ ನೀಡಿದ್ದಾರೆ, ಯಾವ ಹಾಸ್ಪಿಟಲ್ ಆಗಲಿ ಅಥವಾ ಯಾವ ತಾಲೂಕಿನಲ್ಲಿ ಜನನವಾಗಿದೆ ಆ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಇಲ್ಲಿ ರಿಜಿಸ್ಟರ್ ನಂಬರ್ ಕೇಳುತ್ತೆ. ಅವರ ಓಲ್ಡ್ ಬರ್ತ್ ಸರ್ಟಿಫಿಕೇಟಲ್ಲಿ ರಿಜಿಸ್ಟರ್ ನಂಬರ್ ಇದ್ದರೆ ಆ ರಿಜಿಸ್ಟರ್ ನಂಬರ್ನ ಹಾಕಿ. ಇಲ್ಲಿ ಸಿಂಪಲ್ ಆಗಿ ಅವರ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಬೇಕು ಸ್ನೇಹಿತರೆ. ರಿಜಿಸ್ಟ್ರಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ರೀತಿ ಸೇಮ್ ಡೇಟ್ ಆಫ್ ಬರ್ತ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಮ್ಯಾನುವಲ್ ಆಗಿ ಟೈಪ್ ಮಾಡಿಬಿಡಿ, ಈ ಒಂದು ಆಪ್ಷನ್ನಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕಾಣುವಂಥ ಈ ಕ್ಯಾಪ್ಚರ್ ಕೋಡ್ ಇದೆ ನೋಡಿ, ಇಲ್ಲಿ ಕ್ಯಾಪಿಟಲಲ್ಲಿ ಇದೆ ನೋಡಿ, TDCXCV ಅಂತ ಈ ಕ್ಯಾಪ್ಚರ್ ಕೋಡ್ನ ಇಲ್ಲಿ ಟೈಪ್ ಮಾಡಿ. ಟೈಪ್ ಮಾಡಿದ ಮೇಲೆ ಸಿಂಪಲ್ ಆಗಿ ಇಲ್ಲಿ ಸರ್ಚ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಸರ್ಚ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಿಮಗೆ ಡೈರೆಕ್ಟಾಗಿ ನಿಮ್ಮ birth certificate ಇಲ್ಲಿ ಡೌನ್ಲೋಡ್ ಆಗುತ್ತೆ. ನೀವು ಇಲ್ಲಿ ಯಾವುದೇ ರೀತಿಯಾಗಿ ಫೀಸ್ ಪೇ ಮಾಡುವಂಥ ಅವಶ್ಯಕತೆಯೇ ಇಲ್ಲ ನಿಮಗೆ. ನಾನು ಹೇಳ್ತಾ ಇದ್ದೀನಲ್ಲ, ಇದೇ ರೀತಿ ಸೇಮ್ death certificate ಕೂಡ ಡೌನ್ಲೋಡ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇವಾಗ ನಿಮ್ಮ ಕಣ್ಮುಂದೆನೇ ಇವಾಗ ಲೈವ್ ಆಗಿ ಓಪನ್ ಆಗ್ತಾ ಇದೆ ನೋಡಿ. ಇಲ್ಲಿ ಓಪನ್ ಆಯಿತು ನೋಡ್ಬೋದು ಸ್ನೇಹಿತರೆ. birth certificate ಈ ರೀತಿಯಾಗಿ ಓಪನ್ ಆಗಿದೆ. ಇದನ್ನು ಸಿಂಪಲ್ ಆಗಿ ಇಲ್ಲಿ ನೀವು ಇದನ್ನು ಸೈಜ್ನ ಬಿಗ್ ಸೈಜ್ ಮಾಡ್ಕೊಳ್ಳಿ. ಇಲ್ಲಿ ಬಿಗ್ ಸೈಜ್ ಮಾಡಿದ್ಮೇಲೆ ಈ ರೀತಿ ನಿಮ್ಮ ಸರ್ಟಿಫಿಕೇಟ್ ಇಲ್ಲಿ ಓಪನ್ ಆಗುತ್ತೆ. ಸಿಂಪಲ್ ಆಗಿ ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ ಮತ್ತು ಪ್ರಿಂಟ್ ಆಪ್ಷನ್ ಇದೆ. ನಿಮ್ಮ ಹತ್ರ ಪ್ರಿಂಟರ್ ಲಿಂಕ್ ಇದ್ದರೆ ಇಲ್ಲಿ ಪ್ರಿಂಟ್ ಕೊಡಿ, ಇಲ್ಲಾಂದರೆ ಈ ಡೌನ್ಲೋಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ birth certificate ಇಲ್ಲಿ ಡೌನ್ಲೋಡ್ ಆಯ್ತು ಸ್ನೇಹಿತರೆ. ನೋಡ್ಬೋದು ಇಲ್ಲಿ ಇವಾಗ ಈ ರೀತಿಯಾಗಿ ನಿಮ್ಮ ಒರಿಜಿನಲ್ birth certificate ಡೌನ್ಲೋಡ್ ಆಗುತ್ತೆ. ಇಲ್ಲಿ ನೋಡ್ಬೋದು ಡಿಜಿಟಲ್ ಸೈನ್ಡ್ ನೋ, ಇಲ್ಲಿ ಯಾವುದೇ ರೀತಿಯಾದಂಥ ಸೈನ್ ಇಲ್ಲ. ನಿಮಗೆ ಗೌರ್ಮೆಂಟ್ ಆಫ್ ಕರ್ನಾಟಕದಿಂದ only for birth certificate purpose ಅಂತ ಬರುತ್ತೆ. ಈ ರೀತಿ ನಿಮ್ಮ ಸರ್ಟಿಫಿಕೇಟ್ನ ನೀವು ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡ್ಸ್ ಈ ಒಂದು ವೆಬ್ಸೈಟಲ್ಲಿ. ಅದಕ್ಕೆ ಹೇಳಿದ್ದು ನಾನು, ದಯವಿಟ್ಟು ವಿಡಿಯೋನ ಸಂಪೂರ್ಣ ನೋಡಿ, ಆವಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಅಂತ ಪದೇ ಪದೇ ವಿಡಿಯೋದಲ್ಲಿ ಹೇಳೋ ಕಾರಣ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಮ ಹತ್ರ ನಾವು ಕೇಳುವ ರಿಕ್ವೆಸ್ಟ್ ಒಂದೇ, ಏನಿಲ್ಲ, ದಯವಿಟ್ಟು ನಮ್ಮ ಒಂದು ಹೊಸ Kannada expert YouTube channel link ಕೂಡ ಈ ಒಂದು ವಿಡಿಯೋ ಕೆಳಗಡೆ ಕೊಟ್ಟಿದ್ದೇನೆ. ದಯವಿಟ್ಟು ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ 8,000 ಜನ ಸಬ್ಸ್ಕ್ರೈಬರ್ಗಳಿದ್ದೀರಾ. ಅಟ್ಲೀಸ್ಟ್ ಆ ಚಾನಲ್ದಲ್ಲಿ 4,000 ಜನ ಆದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.